ಇನ್ನೊಂದು ತುಂಬ ಸಿಕ್ಕಾಪಟ್ಟೆ ಸದ್ದು ಮಾಡಿದ್ದು ಅಂತಂದರೆ ಬಿಗ್ ಬಾಸ್ನಲ್ಲಿ ಆ್ಯಕ್ಚುಲಿ ಇಲ್ಲಿ ನಾನು ಬಿಗ್ ಬಾಸ್ನಲ್ಲಿ ನಾನು ಇವಾಗ ಡ್ರೋನ್ ಪ್ರತಾಪ್ ಅವರು ಹೇಳ್ತಾರೆ, ಕೊನೆ ಗಳಿಗೆಯಲ್ಲಿ ನನಗೆ ಏನಾದ್ರು 50 ಲ್ಯಾಕ್ ಬಂದಿದ್ರೆ ಸ್ವಾಮಿ, ಆ ಒಂದು 50 ಲ್ಯಾಕನ್ನು ಬಡವರಿಗೆ ಕೊಟ್ಬಿಡ್ತೀನಿ, ನನಗೆ ಬೈಕ್ ಕೊಟ್ಟರೆ, ನನಗೆ ಕಾರ್ ಕೊಟ್ಟರೆ ಅದು ಬಡವರಿಗೆ ಕೊಟ್ಬಿಡ್ತೀನಿ ಅನ್ನುವಂಥ ಮಾತನ್ನು ಅವರು ಒಂದು ಕಡೆ ಹೇಳ್ತಾರೆ, ಆಯಿತಾ? ಅದು ಬಿಟ್ಟರೆ ಈ ಮಾತನ್ನು ಹೇಳ್ತಕ್ಕಂಥವ್ರು ವರ್ತೂರವರು, ವರ್ತೂರ್ ಸಂತೋಷ್ ಅಣ್ಣ ಅವರು ಈ ಒಂದು ಮಾತನ್ನು ಹೇಳಿರ್ತಾರೆ. ಏನು ಅಂತಂದರೆ, ನನಗೇನಾರು 50 ಲ್ಯಾಕ್ ಬಂದರೆ ಅದು ರೈತರಿಗೆ ಹೆಲ್ಪ್ ಆಗಬೇಕು, ಆ ಒಂದು ಮಟ್ಟಿಗೆ ನಾನು ಅದನ್ನು ಉಪಯೋಗಿಸ್ತೀನಿ ಅನ್ನುವಂಥ ಮಾತುಗಳನ್ನು ಹೇಳ್ತಾರೆ. ಇನ್ನು ಬಾಕಿಯವರೆಲ್ಲರೂ ಕೂಡ ಅವರವರು ಸ್ವಂತಿಗೆ ಯೂಸ್ ಮಾಡ್ಕೊಳ್ತೀನಿ ಅಂತ ಮಾತುಗಳು ಬರ್ತವೆ. ನೀವು ನೋಡಿರ್ಬೋದು, ನಮ್ಮ ಕಾರ್ತಿಕ್ ಅವರು ಅವ್ರನ್ನ ಕೇಳಿದಾಗ ನಮ್ಮ ಕಿಚ್ಚ ಸುದೀಪ್ ಅವರು ಹೇಳ್ತಾರೆ, ಇಲ್ಲ ನನಗೆ ಏನಾರು ಬಂದರೆ ನಮ್ಮ ತಾಯಿಯವ್ರಿಗೊಂದು ಒಳ್ಳೆ ಮನೆ ಕಟ್ಕೊಡ್ಬೇಕು, ಈ ರೀತಿ ಮಾತುಗಳನ್ನು ಹೇಳ್ತಾರೆ. ವಿನಯ್ ಅವರು ಒಂದೊಂದು ಮಾತು ಹೇಳಿ, ಈ ಎಲ್ಲ ಇದ್ದೇ ಇದೆ. ಆದರೆ ಇವು ಸಿಕ್ಕಾಪಟ್ಟೆ ತರ್ಕ ಆಗಿರೋತಕ್ಕಂಥದ್ದು ಡ್ರೋನ್ ಪ್ರತಾಪ್ ಅವ್ರದ್ದು. ಏನಪ್ಪ ಅವನು 10 ಲ್ಯಾಕ್ ಗೆದ್ಬಿಟ್ಟ, ಯಾರು ಕೊಟ್ಬಿಡ್ತೀನಿ ಅಂದ್ರೆ ಎಲ್ರಿಗೂ ಏನು ಮಾಡ್ಬಿಟ್ಟ ಅವನು, ಈ ರೀತಿಯ ಕ್ವಶನ್ಗೆ ಇನ್ನೂ ಆನ್ಸರ್ಗಳು ಸಿಕ್ಕಿಲ್ಲ ತುಂಬ ಜನಕ್ಕೆ. ಇದ್ರ ಬಗ್ಗೆ ಏನನ್ಸುತ್ತೆ ನಿಮಗೆ?
ಇಲ್ಲ, ನನಗೆ ಅದು 10 ಲಕ್ಷದ ಬಗ್ಗೆ ನನಗೂ ಕೂಡ ಅದು ಅಂದರೆ 50-50 ಇದೆ. ನಾನು ಅದ್ರ ಬಗ್ಗೆ ಮಾತಾಡ್ಲಿಕ್ಕೆ ಹೋಗಲ್ಲ. ಮೊನ್ನೆ ಅವರ ಪ್ರೊಫೈಲ್ನ ವಿಸಿಟ್ ಮಾಡಿ ವಿಡಿಯೋಗಳ್ನ ನೋಡ್ತಾ ಇರ್ತೀನಿ. ಪ್ರತಾಪ್ ಅವ್ರು ಯಾಕೆ ಹಿಂಗಾದ್ರು ಅನ್ನಿಸ್ಬಿಡ್ತು ನನಗೆ. ಓಕೆನಾ, ನಾನು ಮೊದಲಿಂದನೂ ಪ್ರತಾಪ್ ಅವ್ರು ನನಗೆ ಬಿಡಿ ಅದು ಬೇಡ, ಮತ್ತೆ ಮತ್ತೆ ಅದನ್ನೇ ಎಳ್ದಿದ್ದು ಹೇಳಿ ಅದು ನನಗೆ ಇಷ್ಟ ಇಲ್ಲ. ಆದರೆ ಗೌಡ್ರೆ, ಒಂದು ಮಾತನ್ನ ಅರ್ಥ ಮಾಡ್ಕೊಳ್ರಿ. ಅವ್ರ ಟೀಮ್ನವ್ರು ಯಾರೋ ಹೇಳಿದ್ರಂತೆ, ಯಾರೋ ಒಬ್ಬವನಿಗೆ ಗಾಡಿ ಕೊಡ್ತಾರೆ ಪ್ರತಾಪ್ ಅವರು.
ಓಕೆ,
ಅದನ್ನ ಬೌನ್ಸ್ ಅನ್ನೋ ಒಂದು ಗಾಡಿನ ಯಾರೋ ಒಬ್ಬರಿಗೆ ಕೊಡ್ತಾರೆ.
ಹೌದು ಹೌದು.
ಸೊ ಓಕೆ, ಅದು ಒಳ್ಳೆಯದು, ಓಕೆನಾ.
ಹ್ಞೂ ಹ್ಞೂ
ಅದು ಹೆಂಗೆ ನನಗೆ ಇವತ್ತಿಗೂ ಕನ್ಫ್ಯೂಸ್ಡ್ ಆಗಿದ್ದೀನಿ ನಾನು.
ಹ್ಞೂ ಯಾಕೆ?
ಓಕೆ, ವಿಡಿಯೋ ಮಾಡೋಕ್ಕೋದ್ರು ಅಲ್ಲ, ಅವ್ರಿಗೆ ಕೊಟ್ಟರು, ಅವರು ಅಂದರೆ ದುಃಖ ತಪ್ತರಾದರು, ಆನಂದ ಬಾಷ್ಪ ಎಲ್ಲ ಸುರಿಸಿದ್ರು, ಪ್ರತಾಪ್ ಅವ್ರನ್ನ ದೇವ್ರ ಸ್ಥಾನದಲ್ಲಿ ಕೂರಿಸಿದ್ರು, ಓಕೆ.
ಹ್ಞೂ ಹ್ಞೂ
ಆದರೆ ಎಲ್ಲೋ ಒಂದು ಕಡೆ ಆ ಒಂದು ಗಾಡಿ ಇಸ್ಕೊಂಡಿದ್ರಲ್ಲ ವ್ಯಕ್ತಿ,
ಹ್ಞೂ ಹೌದು, ಅವ್ರು ಹೋಟ್ಲಲ್ಲಿ ಕೆಲಸ ಮಾಡ್ತಕ್ಕಂಥದ್ದು.
ಹೌದ್ರಾ? ಅದು ನನಗೆ ಗೊತ್ತಿಲ್ಲ.
ಹ್ಞೂ ಹ್ಞೂ
ಬಟ್ ಆ ವ್ಯಕ್ತಿನ ನಾನು ನೋಡಿದಾಗ ಅಂದರೆ ಅಷ್ಟು ಕಡು ಬಡವರು ಅನ್ನೋ ಫೀಲ್ ನನಗೆ ಬರಲಿಲ್ಲ, ಪ್ರಾಮಾಣಿಕವಾಗಿ ನಾನು ಹೇಳ್ತೇನೆ.
ಹ್ಞೂ ಓಕೆ ಓಕೆ,
ಓಕೆನಾ? ಆದರೂ ಯಾರು ಏನೇ ಅಂದ್ಕೊಂಡ್ರು ಅವ್ರವ್ರ ಮನಸ್ಥಿತಿಗಳಿಗೆ ಬಿಟ್ಟಂಥದ್ದು, ನನ್ನ ಮನಸ್ಥಿತಿಗೆ ಬಿಟ್ಟಂಥದ್ದು ನಾನು ಹೇಳ್ತಾ ಇದ್ದೀನಿ.
ಹ್ಞೂ ಹ್ಞೂ
ನನಗೆ ಆ ವ್ಯಕ್ತಿನ ನೋಡಿದಾಗ ಕಡು ಬಡವರು ಇವರು, ಈ ಥರ ಇದ್ದಾರೆ ಇವರು, ಹಿಂಗೆ ಅಂದರೆ ತುಂಬ ಕಷ್ಟ ನೋಡ್ತಾ ಇರ್ತಕ್ಕಂಥ ಜೀವ ಅನ್ನೋ ಫೀಲ್ ನನಗೆ ಬರಲಿಲ್ಲ ಆ ವ್ಯಕ್ತಿನ ನೋಡಿದಾಗ, ಆ ವ್ಯಕ್ತಿ ಇರ್ತಕ್ಕಂಥದ್ದನ್ನು ನೋಡಿದಾಗ.
ಹ್ಞೂ ಹ್ಞೂ ಓಕೆ ಓಕೆ ಹ್ಞೂ
ಪ್ರತಾಪ್ ಅವ್ರು ಕೊಟ್ಟರು ಅಂದರೆ ಅವರ ಪ್ರಕಾರ, ಅವರ ಮನಸ್ಥಿತಿಗೆ ಅಥವಾ ಅವರ ಭಾವನೆಗಳಿಗೆ ಅಥವಾ ಅವ್ರ ಜೊತೆಗಿದ್ರೇನೋ ಅಥವಾ ಪ್ರತಾಪ್ ಅವರ ಫಾಲೋವರು ಇನ್ನೊಂದು ಮತ್ತೊಂದು ಮಗದೊಂದು ಈ 108 ಐಡಿಯಾಗಳು ನಮಗೂ ಬರುತ್ತೆ, ತಲೆಯಲ್ಲಿ ಓಡುತ್ತೆ.
ಹಾಂ
ಅದು ಬೇಡ, ಕೊಟ್ಟಿದ್ದಾರೆ, ಬೇರೆಯವ್ರಿಗೆ ಅಂತಲೇ ಕೊಟ್ಟಿದ್ದಾರೆ. ನನಗದೆಲ್ಲ ಒಂದು ಕಡೆಗೆ ಅಂದರೆ ಆ ವ್ಯಕ್ತಿ ಅಂತಕ್ಕಂಥವ್ರನ್ನ ನೋಡಿದಾಗ ಕಡು ಬಡವರು ಅಂದರೆ ತುಂಬ ಕಷ್ಟ ಅನುಭವಿಸ್ತಾ ಇರ್ತಕ್ಕಂಥ ಜೀವ ಅನ್ನೋ ಫೀಲ್ ನನಗೆ ಬರಲಿಲ್ಲ.
ಹ್ಞೂ ಹ್ಞೂ
ಇನ್ನು 10 ಲಕ್ಷ ರೂಪಾಯಿ ಅನ್ನೋ ಒಂದು ವಿಚಾರ ಬಂದಾಗ ನೂರಾರು ಸುದ್ದಿಗಳು ಹರಿದಾಡ್ತಾ ಇದೆ. ಆ ನೂರಾರು ಸುದ್ದಿಗಳಲ್ಲಿ ಯಾವ ಸುದ್ದಿನ ನಂಬಬೇಕು ಅನ್ನೋದು ನನಗೆ ಗೊತ್ತಾಗ್ತಾ ಇಲ್ಲ. ಕ್ಲಾರಿಟಿಯಾಗಿ ಪ್ರತಾಪ್ ಅವರು ಕೂಡ ಸ್ಪಷ್ಟನೆಯೂ ಕೂಡ ಅದ್ರ ಬಗ್ಗೆ ಕೊಟ್ಟಿಲ್ಲ. ಕೊಟ್ಟಿದ್ದಾರಾ ಎಲ್ಲಾದ್ರೂ ನೀವು ಕಂಡಂಗೆ?
ಇಲ್ಲ, ನನ್ ಈಗ ಅದ್ರ ಬಗ್ಗೆ ಇನ್ನೊಂದು ಮಾತನ್ನು ಹೇಳ್ಬಿಡ್ತೀನಿ.
ಹಾಂ,
ಅದು ಕೊಟ್ಟಿಲ್ಲ, ಓಕೆ, ಅದನ್ನು ಇದು ನಿಮಗೆ ಒಂದು ಇದು ಕೊಟ್ಬಿಡ್ತೀನಿ ಅದು ಆನ್ಸರು. ಆದರೆ ನನಗೆ ಇಲ್ಲಿ ಇನ್ನೊಂದು ಉದ್ಭವವಾಗುತ್ತೆ. ಏನಪ್ಪ ಅಂತಂದರೆ, ಓಕೆ, ಅವನು ಹೇಳಿದ್ದೇನು 50 ಲ್ಯಾಕ್ ಗೆದ್ರೆ ಕೊಡ್ತೀನಿ ಅಂತ, ನಾನು 10 ಲ್ಯಾಕ್ ಗೆದ್ರೆ ಕೊಡ್ತೀನಿ ಅಂತ ಎಲ್ಲೂ ಕೂಡ ಹೇಳ್ಕೊಂಡಿಲ್ಲ. ಅದು ನಾವು ಎಲ್ಲ ಕಡೆ ಅಬ್ಸರ್ವ್.
ಇಲ್ಲ ಇಲ್ಲ ಹೇಳಿದ್ರು. ನೋ ನೋ, ನಿಮಗೆ ಗೊತ್ತಿಲ್ವಾ?
ಹಾಂ
ಗೊತ್ತಿದೆಯಾ? ನನಗೆ ಗೊತ್ತಿಲ್ಲ. ಪ್ರತಾಪ್ ಅವರು ಕಾರ್ ಮೇಲೆ ಕೂತಿರ್ತಾರೆ, ಅಂದರೆ ಕಾರಲ್ಲಿ ಕೂತಿರ್ತಾರೆ. ಈ 10 ಲಕ್ಷ ರೂಪಾಯಿ ಅಂತಕ್ಕಂಥದ್ದು ಏನು ಬಂದಿದೆ ಇದನ್ನು ಕೂಡ ಯಾರಿಗಾದ್ರೂ ಬಡವ್ರಿಗೆ ಕೊಟ್ಬಿಡ್ತೀನಿ.
ಹಾಂ
ಬೌನ್ಸ್ ಗಾಡಿ ಅಂತ ಏನು ಬಂದಿದೆ ಅದನ್ನು ಕೂಡ ಯಾರಿಗಾದ್ರೂ ಬಡವ್ರಿಗೆ ನಾನು ಅದನ್ನು ಕೂಡ ಕೊಡ್ತೀನಿ. ಓಕೆನಾ? ಬಿಗ್ ಬಾಸ್ನಲ್ಲಿ ಜನರು ಪ್ರೀತಿ ಗಳಿಸಿದ್ದೀನಿ ಸಾಕು ನನಗೆ ಅಂತಕ್ಕಂಥದ್ದನ್ನ ಪ್ರತಾಪ್ ಅವರು ಘಂಟಾಘೋಷವಾಗಿ ಹೇಳಿರ್ತಾರೆ. ಸೊ ಅದು ನೀವು ಒಂದ್ಸರಿ ನೋಡಿ ದಯಮಾಡಿ.
ಇವಾಗ ನನಗೆ ಇಲ್ಲಿ ಅವನು ಒಂದು 10 ಲ್ಯಾಕ್ ಬಂದಿರೋದನ್ನು ಬೇರೆಯವ್ರು ಕೊಟ್ಬಿಡ್ತೀನಿ ಅಂತ ಹೇಳಿದಾನಲ್ಲ ಪ್ರತಾಪು, ಅದರ ಅವಶ್ಯಕತೆ ಇಲ್ಲ ಅಂತ ನನಗೆ ಅನಿಸುತ್ತೆ. ಯಾಕೆ ಅಂತಂದರೆ, ಇವಾಗ ಆಗಲೇ ಅವರ ತಂದೆಯವರು ಬಂದ್ಬಿಟ್ಟು ಮನೆಯನ್ನು ಸಾಲ ಮಾಡಿ ಸುಮಾರು ಒಂದು 10ರಿಂದ 20 ಲಕ್ಷದವರೆಗೂ ಕೂಡ ಸಾಲ ಮಾಡಿ ಮನೆಯನ್ನು ಕಟ್ಟಿದ್ದಾರೆ ಒಂದು. ಆಮೇಲೆ ಅವ್ರಿಗೆ ಸಾಲಗಳು ಬೇಜಾನಿದೆ, ಬಡತನ ಅನ್ನೋದು ಅವ್ರಿಗೂ ಕೂಡ ಇದೆ, ಕಿತ್ತು ಕಾಡ್ತಾ ಇದೆ. ಅಂಥದ್ರಲ್ಲಿ ಆ ಡ್ರೋನ್ ಪ್ರತಾಪ್ ಬಂದ್ಬಿಟ್ಟು ನಾನು ಇಲ್ಲ, ನಂಗೆ 10 ಲ್ಯಾಕ್ ಬಂದಿದೆ ಅದನ್ನು ಕೊಟ್ಬಿಡ್ತೀನಿ, ಜನಗಳು ತೋರಿಸ್ಕೋಬೇಕು ಅಂತಲೋ ಅಥವಾ ಏನೋ ಒಂದು ಸಿಂಪತಿ ಗಳಿಸ್ಬೇಕು ಅಂತಲೋ ಹೇಳಿರೋದ್ರಲ್ಲಿ ಅದು ನನ್ಗೆ ಅದು ಅವಶ್ಯಕತೆ ಇದೆ ಅಂತ ನನಗೆ ಅನಿಸಿಲ್ಲ. ತುಂಬ ಜನ ಕಮೆಂಟು ಮಾಡ್ತಾಯಿದ್ರು, ಫಸ್ಟು ನಿನ್ನ ಬಡತನ ನಿವಾರಿಸ್ಕೊಳಪ್ಪ, ನೀನು ಬೇರೆಯವ್ರು ಕೊಡುವೆ, ಫಸ್ಟ್ ನಿನ್ನ ಬಡತನವನ್ನು ನೀನು ಸರಿ ಮಾಡ್ಕೋ ಅಂತ ಹೇಳ್ತಾಯಿದ್ರು.
ನೋಡಿ, ನಿಮ್ಮ ಬಗ್ಗೆ ಭಾಳ ಹೆಮ್ಮೆ ಅನ್ನಿಸ್ತು ಇವತ್ತು ನಮಗೆ. ನೋಡ್ರಿ, ಇವತ್ತು ನಿಮ್ಮ ಬಗ್ಗೆ ನಂಗೆ ಭಾಳ ಖುಷಿ ಆಯಿತು. ಏನಕ್ಕೆ ಅಂತಂದರೆ, ಈಗ ನೋಡಿ, ನಮ್ಮ ತಾಯಿಯವರು ಊರಿಗೆ ಹೋಗಿದ್ದಾರೆ, ಅರ್ಥ ಮಾಡ್ಕೊಳ್ರಿ ನಾನು ಏನು ಹೇಳ್ತೀನಿ ಅಂತ.
ಹೌದು ಹೌದು.
ಸೊ ಏನು, ನಾನು ನನ್ನ ತಮ್ಮ ಅಂದರೆ ನಮ್ಮ ಆಫೀಸ್ ಸ್ವಲ್ಪ ಸಿಬ್ಬಂದಿಗಳು ಇದ್ದೀವಿ, ಆಯ್ತಾ?
ಹ್ಞೂ ಹ್ಞೂ ಹ್ಞೂ
ಗೌಡ್ರು ಬಂದರು, ಓಕೆ, ಗೌಡ್ರು ನಮ್ಮವರು, ಬನ್ನಿ ಗೌಡ್ರೆ ಇವತ್ತಿಲ್ಲೇ ಇರಿ, ಏನಾದರೂ ಸ್ಪೆಷಲಾಗಿ ಮಾಡೋಣ, ಇರೋರು ಎಷ್ಟು ಜನ, ಏನಾದರೂ ಮಾಡ್ಕೊಂಡು ತಿನ್ನೋಣ ಅಂತ ಅನ್ಬೋದು, ಓಕೆನಾ?
ಹ್ಞೂ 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 ಹ್ಞೂ
100 ಜನ ಬಂದರು ಅಂದ್ಕೊಳ್ರಿ,
ಹಾಂ
100 ಜನಕ್ಕೆ ಹಾಕೋ ಕೆಪಾಸಿಟಿ ನನಗಿಲ್ಲ, ಆಯ್ತಾ?
ಹ್ಞೂ ಹ್ಞೂ ಹ್ಞೂ
1000 ಜನಕ್ಕೆ ನಾನು ಬಂದಿರೋದನ್ನೆಲ್ಲ ಕೊಡ್ತೀನಿ ಅನ್ನೋದು, ನನ್ನ ಹತ್ರ ಒಂದು 1000 ರೂಪಾಯಿ ದುಡ್ಡೈತೆ, 1000 ರೂಪಾಯಿ ದುಡ್ಡು ಇಟ್ಕೊಂಡು 1000 ಜನಕ್ಕೆ ಕೊಡ್ತೀನಿ ಅಂತ ಅನ್ನೋದು, ಅದು ಅಂದರೆ ನಮಗೆ ಇಲ್ಲ ತಿನ್ನಕ್ಕಿಟ್ಟಿ ಅಂತ ಅಂದಾಗ, ನಮಗೆ ತಿನ್ನಕ್ಕಿಟ್ಟಿಲ್ಲ ಅಂದಾಗ ಬೇರೆಯವ್ರಿಗೆ ಕೊಡ್ತೀವಿ ಅಂತ ಅಂದ್ಕೊಳ್ಳೋದು, ಅದು
ಹ್ಞೂ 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 ಹೌದು ಹೌದು ಹೌದು.
ಭಾಳ ಚೆನ್ನಾಗಿ ಆನ್ಸರ್ ಕೊಟ್ರಿ, ತುಂಬ ಖುಷಿ ಆಯಿತು.
ಹ್ಞೂ.
Thank you.